ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Karunada kannadiga. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆರ್ಥಿಕವಾದಂತಹ ಸ್ವಾಗತಗಳನ್ನು ಹೇಳುತ್ತೇನೆ. ಈ ಒಂದು ವಿಡಿಯೋ ಮಾಡುವ ವಿಶೇಷತೆ ಏನು ಅಂತಂತಂದ್ರೆ, ಇಂದು ನಮ್ಮ ಕಾಲೇಜಿನಲ್ಲಿ ಶಾಲೆಯ ಅಂಗಳದಲ್ಲಿ ತಾರಾಲಯ ಅನ್ನುವ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಒಂದು ಪ್ರದರ್ಶನವಿದೆ. ತಮ್ಮೆಲ್ಲರಿಗೂ ಆರ್ಥಿಕವಾದಂತಹ ಸ್ವಾಗತಗಳನ್ನು ಕೋರ್ತೇನೆ. ನಮಸ್ತೆ ಎಲ್ಲರಿಗೂ. ಶಾಲೆಯ ಅಂಗಳದಲ್ಲಿ ತಾರಾಲಯ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಈಗ ನಾವು ಕರ್ನಾಟಕ ಸರ್ಕಾರದಿಂದ ತಾರಾಲಯ ವಿಸಿಟ್ ಅಥವಾ ಯಾವ ರೀತಿಯಾಗಿ ಒಂದು ಇಮ್ಯಾಜಿನೇಷನ್ ಒಂದು ಪವರ್ನ ಒಂದು ಕಾರ್ಯಕ್ರಮನ ನಮ್ಮೆಲ್ಲರಿಗೂ ಅಳವಡಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಕೋಆರ್ಡಿನೇ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ಸರ್ ಅವರನ್ನ ಭೇಟಿ ಮಾಡೋಣ. ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ, ಗಣೇಶ್ ಬಾಗೋಡಿ ಅಂತ.
ಗಣೇಶ್ ಬಗೋಡಿ. ಇವರು ಗಣೇಶ್ ಬಗೋಡಿ ಅವರು ಇದರ ಬಗ್ಗೆ ಸ್ವಲ್ಪ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ನೋಡೋಣ.
ನಮಸ್ಕಾರ, ನನ್ನ ಹೆಸರು ಗಣೇಶ್ ಬಾಗೋಡಿ ಅಂತ. ನಾನು ಈ ಕರ್ನಾಟಕ ಮತ್ತು ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ವಿಜ್ಞಾನ ಮಾರ್ಗದರ್ಶಕರು. ನಾನು ಮೊದಲನೇದಾಗಿ ನಮ್ಮ ಘನ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಿದ್ದೇನೆ. ಅದಾದಮೇಲೆ ನೆಕ್ಸ್ಟು ನಮ್ಮ ಸೊಸೈಟಿ ಕೆ ಎಸ್ ಸೊಸೈಟಿ ಕೂಡ ನಾನು ಧನ್ಯವಾದ ತಿಳಿಸ್ತಿದ್ದೇನೆ. ಯಾಕಪ್ಪ ಅಂದರೆ ಎಲ್ಲರೂ ಸಂಚಾರಿ ಅಂದರೆ ಎಲ್ಲರೂ ತಾರಾಲಯ ನೋಡೋಕ್ಕಾಗಲ್ಲ. ಎಲ್ಲರೂ ಬೆಂಗಳೂರಿಗೆ ಹೋಗಿ ಬೆಂಗಳೂರು ದೊಡ್ಡ ದೊಡ್ಡ ಸಿಟಿ ಒಳಗಡೆ ನೆಹರು ತಾರಾಲಯ ಆಗ್ಬೋದು, ಆಮೇಲೆ ಹೈದರಾಬಾದಲ್ಲಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈ ಥರ ಮ್ಯೂಸಿಯಂ ಇರುತ್ತೆ. ಏನಪ್ಪ ಅಂದರೆ ನಮ್ಮ ಘನ ಸರ್ಕಾರ ಒಂದು ಯೂಸ್ಫುಲ್ಲಾಗಿ ಮಾಡಿದೆ, ಎಲ್ಲ ಪ್ರತಿಯೊಂದು ಹಳ್ಳಿ ಮಕ್ಕಳಿಗೆ ತಲುಪಲಿ ಅಂತ ಹೇಳಿ ಈ ಸಂಚಾರಿ ತಾರಾಲಯ ಅಂತ ಒಂದು ಸ್ಕೀಮ್ ರೆಡಿ ಮಾಡಿದ್ದು. ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಈ ವಿಜ್ಞಾನದ ಬಗ್ಗೆ ಮಾಹಿತಿ ನೀಡಿ ಇದರ ಉಪಯೋಗ ತಿಳಿಸಿ ಬರ್ತಾ ಇದ್ದೀವಿ. ಈ ಒಂದು ಅವಕಾಶ ಕೊಟ್ಟಂಥ ನಮ್ಮ ವಿಜ್ಞಾನ ಇಲಾಖೆಗೆ ಆಮೇಲೆ ಘನ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಧನ್ಯವಾದ.
ಥಿಯಾ ಇಂದಿನ ಚಂದ್ರನಿಗಿಂತ ದೊಡ್ಡದಾಗಿತ್ತು, ನಮ್ಮ ಭೂಮಿಯ ಸುಮಾರು ಅರ್ಧದಷ್ಟು. ಈ ಅಪ್ಪಳಿಕೆ ಸುಮಾರು ಮೂವತ್ತು ನಿಮಿಷಗಳ ಕಾಲ ನಡೆಯಿತು. ಭೂಮಿಯನ್ನು ಶಾಶ್ವತವಾಗಿ ಬದಲಾಯಿಸಿತು. ಥಿಯಾ ನಾಶವಾಯಿತು. ಈ ಅಪ್ಪಳಿಕೆಯಿಂದ ದೊಡ್ಡ ಮೊತ್ತದಲ್ಲಿ ಇತರ ವಸ್ತುಗಳು ಆವಿಗೊಂಡವು. ತುಣುಕುಗಳು ಭೂಮಿಯ ಸುತ್ತ ಹರಡಿಕೊಂಡವು. ಥಿಯದ ತಿರುಳು ಭೂಮಿಯಲ್ಲಿ ಬಿದ್ದಿತು. ಭೂ ತಿರುಳಿನೊಂದಿಗೆ ಬೆರೆತು ಒಂದಾಯಿತು. ಚಂದ್ರನ ಉಗಮ ಗ್ರಹಣ ಭೂಮಿಯ ಮೇಲೆ ಚಂದ್ರನ ಗುರುತ್ವಾಕರ್ಷಣೆಯ ಪರಿಣಾಮ. ಉಬ್ಬರಗಳ ಒಂದು ವೈಚಿತ್ರ್ಯವೆಂದರೆ ಅವು ಒಂದೇ ಕಾಲಕ್ಕೆ ಭೂಮಿಯ ಎರಡೂ ಬದಿಗೆ ಉಂಟಾಗುತ್ತವೆ. ಚಂದ್ರನ ಕಡೆಗೆ ಇರುವ ಬದಿ ಮತ್ತು ಅದರ ವಿರುದ್ಧ ಬದಿ. ಭೂಮಿಯ ಉತ್ತರ ಧ್ರುವದ ಮೇಲಿಂದ ನೋಡಿದಾಗ ಇದು ಕಾಣುತ್ತದೆ. ಚಂದ್ರ ತನಗೆ ಹತ್ತಿರವಿರುವ ನೀರನ್ನಷ್ಟೇ ಅಲ್ಲ, ಭೂಮಿಯನ್ನೂ ಕೊಂಚ ಮಟ್ಟಿಗೆ ತನ್ನತ್ತ ಸೆಳೆಯುತ್ತದೆ. ಇದರಿಂದಾಗಿ ಭೂಮಿಯ ಆಚೆ ಬದಿಯಲ್ಲಿರುವ ನೀರು. ಬೇಸಿಗೆಯಲ್ಲಿ ಸೂರ್ಯ ಆಕಾಶದಲ್ಲಿ ನೆತ್ತಿಯ ಮೇಲೆ ಹಾದು ಹೋಗುವುದನ್ನು ಕಾಣುತ್ತೇವೆ. ಬಿಸಿಲು ಹೆಚ್ಚು ಬಿಸಿಯಾಗಿರುತ್ತದೆ. ದಿನಗಳು ಹೆಚ್ಚು ದೀರ್ಘವಾಗಿರುತ್ತವೆ. ನೋಡಿ, ನೆರಳು ಎಷ್ಟು ಚಿಕ್ಕದಾಗಿವೆ. ಚಳಿಗಾಲದಲ್ಲಿ ಸೂರ್ಯ ಆಕಾಶದಲ್ಲಿ ಸ್ವಲ್ಪ ಕೆಳಗಿರುತ್ತಾನೆ. ಬಿಸಿಲು ಹೆಚ್ಚು ಪ್ರದೇಶಕ್ಕೆ ಹರಡುತ್ತದೆ. ತಾಪ ಕಡಿಮೆಯಾಗುತ್ತದೆ. ದಿನಗಳು ಹೆಚ್ಚು ಚಿಕ್ಕದಾಗಿರುತ್ತವೆ. ಚಳಿಗಾಲದ ಸ್ವಲ್ಪ ಕೆಳಗಿರುವ ಸೂರ್ಯನ ಇನ್ನೊಂದು ಪರಿಣಾಮ ಎಂದರೆ ನೆರಳುಗಳು ಬೇಸಿಗೆಯಲ್ಲಿರುವುದಕ್ಕಿಂತ ಹೆಚ್ಚು ಉದ್ದ ಇರುತ್ತವೆ. ಅದನ್ನು ಇರಲು ಬಿಟ್ಟರೆ ನಮಗೆ ಎಂಟು ಅವಸ್ಥೆಗಳ ಬೇರೆ ಬೇರೆ ಚಿತ್ರಗಳು ಸಿಗುತ್ತವೆ. ಅವುಗಳ ಸುತ್ತ ಪಯಣಿಸಿ ನೋಡಿದಾಗ ಭೂಮಿಯಿಂದ ಅವು ಎಂಟು ವಿಭಿನ್ನ ಅವಸ್ಥೆಗಳ ಹಾಗೆ ಕಂಡರೂ ಎಲ್ಲವೂ ಅರ್ಧ ಬೆಳಕು ಅರ್ಧ ಕತ್ತಲು ಇರುವುದನ್ನು ಕಾಣಬಹುದು. ನಾವೀಗ ಚಂದ್ರನನ್ನು ಭೂಮಿಯಿಂದ ನೋಡೋಣ. ಆಗ ನಮ್ಮ ಸುತ್ತ ಚಂದ್ರನ ಹೆಸರಿಸಬಹುದಾದ ಎಂಟು ಅವಸ್ಥೆ. ಭೂಮಿಯ ಒಂದು ಬದಿಗೆ ಚಂದ್ರ, ಇನ್ನೊಂದು ಬದಿಗೆ ಸೂರ್ಯನಿದ್ದರೆ ಚಂದ್ರಗ್ರಹಣ ಉಂಟಾಗುತ್ತದೆ. ಗ್ರಹಣವಾಗಬೇಕು ಎಂದರೆ ಇವು ಒಂದೇ ರೇಖೆಯಲ್ಲಿ ಸಾಲುಗಟ್ಟಬೇಕು. ಇದು ಪ್ರತಿ ತಿಂಗಳು ಆಗುವುದಿಲ್ಲ. ಏಕೆ ಎಂದು ನೋಡೋಣ. ಇದು ಭೂಮಿಯು ಸೂರ್ಯನ ಸುತ್ತ ಸುತ್ತುವಾಗ ನಕ್ಷತ್ರಗಳ ಹಿನ್ನೆಲೆಯಲ್ಲಿ ಸೂರ್ಯ ಅನುಸರಿಸುವಂತೆ ಕಾಣುವ ಪಥ. ಇದನ್ನು ಹಾಯುತ್ತಿರುವ ದೊಡ್ಡ ಆಂಶಿಕ ಗ್ರಹಣದ ಛಾಯೆ. ಗ್ರಹಣವು ನೆರಳಿರುವ ಜಾಗದಲ್ಲಿ ಮಾತ್ರ ಕಾಣಿಸುತ್ತಿದೆ. ಎಂದರೆ ಸೂರ್ಯಗ್ರಹಣವನ್ನು ನೋಡಬೇಕು ಎಂದರೆ ನೀವು ಸರಿಯಾದ ಸ್ಥಳದಲ್ಲಿ ಇರಬೇಕು.
ಶಾಲೆ ಅಂಗಳದ ತಾರಾಲಯ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಸಿಸ್ಟರ್ಸ್ ಅವರು ನೋಡಿ ಬಂದಿದ್ದಾರೆ. ಅವರ ಒಂದು ಅಭಿಪ್ರಾಯ ಕೇಳೋಣ. ಈ ಒಂದು ಶಾಲೆಯ ಒಂದು ಶಾಲೆಯ ಅಂಗಳದಲ್ಲಿ ತಾರಾಲಯ ಈ ಒಂದು ವಿಶೇಷ ಕಾರ್ಯಕ್ರಮ ಯಾವ ರೀತಿ ಅನಿಸ್ತು ನಿಮ್ಗೆ?
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು. ಸೂರ್ಯ ಹೇಗೆ ಹುಟ್ಟುತ್ತಾನೆ, ಈ ಜಗತ್ತನ್ನು ಯಾವ ತರ ಬೆಳಗ್ತಾನೆ ಎಂಬುದನ್ನು ನಾವು ನೋಡಿ ಬಂದಿವಿ.
ಮತ್ತೆ ಶಾಖ ಅದ್ರದ್ದು ಹೆಂಗ್ ತಾಪಮಾನ ಅದ್ರ ಬಗ್ಗೆ ಎಲ್ಲ ಆಗ
ಸುತ್ತಮುತ್ತ ಗ್ರಹಗಳು ಸೂರ್ಯಗೆ ಯಾವ ತರ ಇದು ನೀಡುತ್ತೆ, ಆ ತರ ಎಲ್ಲ ಕಲ್ಪನೆ ನಾವು ನೋಡಿ ಬಂದೀವಿ.
ಆ ಗ್ರಹದೊಳಗೆ ಹೋದಂತ ಫೀಲ್ ನಮಗೂ ಆಯ್ತು.
ಚಂದ್ರಯಾನದಲ್ಲಿ ಹೋಗಿ ಬಂದಿವಿ.
ಟೋಟಲ್ ನಿಮ್ಮ ಫೀಲಿಂಗ್ ಅಥವಾ ಒಂದು ಅನುಭವ ಯಾವ ರೀತಿಯಾಗಿತ್ತು?
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ಡನ್.